ಅವಳವನಿಗೆ ಮೇಲೆ ಬಿದ್ದು ಓ ಎನ್ನಯ ಚಿಂತಾಮಣಿ ಎಂದೆಂಬಳೈ
ಅಗಜೆ.
ದೇಹ ಸ್ಮರಣಿಲ್ಲದಲೆ ಮುಳ್ಳಳು ದೇಹ
ಭಾವವ ಮರೆದು ಯೋಗಿ ಓಹನಾಗಲು ಮರಗುವಳು ಕಲ್ಮುಳ್ಳು ಕಾಲಿಂಗೆ. ಆಹಾ ತಗಲಿದವು ಎಂದೆ ದೇಹ ತಡವಿಯ ಮುಳ್ಳು ಕೀಳುತ್ತ ದೇಹ ಪೋಷಣೆ ಮಾಡುವಳು ಕರುಣಾಂಬುಧಿಯಂದ. ನಂದೆರೆಯು ನೋವಳವು ಯೋಗಿಯ ನಾನಂದವಿರ ನಂದವಿಗಳು
ಕೊಂದುವಳು ನಾ ಪಾಪಿ ಕರ್ಮೆಯು ಎಂಬಳಡಿಗಡಿಗೆ.
ವಂದಿಸಲು ತಾನೊಳೆಯವಳವರಿಗೆ ನಿಂದಿಸಲು ಕಂಗಳಲ್ಲಿ ಕಿಡಿಸು ದಂದ ಛೇದಿ ಪಳರಿಯ ವಂಶಾರಣ್ಯಗಳನೆಂದ.
ಕತ್ತಿ ಹೆಗಲಲ್ಲಿಟ್ಟು ತಾನೆಯು ಮತ್ತೆ ಬರುವಳು ಹಿಂದೆ ಮುಂದೆ ಮತ್ತೆ ಮಲಗಲು ಯೋಗಿ ಬೀಸುವಳಾಗ
ಸೆರಗಿನಲೆ.
ಮತ್ತೆ ಚಿಂತೆತ್ತನದು ಯೋಗಿ ಎತ್ತನದು ಭಯ ದೇವಿ ಕಾದಿರಿ ಸತ್ಯ ನುಡಿಯಿದು ಭಯವದಿಲ್ಲ
ಬ್ರಹ್ಮಾದಿಗಳದಂದ.
ಈ
ಪರಿಯಲ್ಲಿ ಯೋಗಿ ಬ್ರಹ್ಮದ ದೀಪದಲ್ಲಿ ಖಂಡವಾಗು ದೀಪರಿಯುದೇಯೊಳಗೈಕ ಬಗೆಯ ತಾನೆದುವೆ. ಪಾಪ ಹರನರಿ ಜೀವನ್ ಮುಕ್ತಿಯು ಈ ಪರಿಯುವುದು ಒಂದು ಬಗೆಯಿ ಓಪಿ ಕೇಳಾರುಕ್ಷವಾರೂಢರ ಮಾರ್ಗದಂದ ಆರೂಢ ಮಾರ್ಗಂದ. ಸಗುಣವಾರೂಢೆಂಬ ಮಾರ್ಗಿದು ಮಗನೆ ಶುದ್ಧಾರೂಢವಲ್ಲ ಒಗುಮಿಗೆಯಲ್ಲಿ ಎತ್ತ ತುಪ್ಪದೊಳಿಹುದು ಈ ಮಾರ್ಗ. ಅಗಣಿತದ ನಿರ್ವಯಲು ಆರು ಬಗೆಯ ವಿವರಿಪೆ ಮುಂದೆ ಆರು ಬಗೆಯು ಆರು ಚಗೆಯು ತಾನ ಮುಕ್ತಿ ಮಾರ್ಗಂದ.
ಮುಕ್ತಿ ಮಾರ್ಗಂದ.
ತನ್ನ ಎದುರಿನಲ್ಲಿಟ್ಟ ಮೂರ್ತಿಯ ನಿನ್ನರಿಯುವುದು ಕೇವಲ ಸಗುಣ, ತನ್ನ ಎದುರಿನಲ್ಲಿರ್ದುದನು ತಾನೆಂದು ಭಜಿಸಲಿಕೆ. ಇನ್ನು
ಕೇವಲ ವೈಕ್ಯ ಸಗುಣವು ಚೆನ್ನಾಗಿ ಯಾರು ಕ್ಷಣಿಂಗಿದ ಭಿನ್ನ ಮಾರ್ಗವು ಕೇಳು ನಂದಿಗದೊಂದು ಪಥವೆಂದ. ಕೇಳು ರಸಬನೆ ಜೀವನ್ ಮುಕ್ತಿಗೆ ಮೂಲವದು ತತ್ವಮಸಿ ವಾಕ್ಯವು ಮೇಲೆ ತಿಳಿಯಲಿ ಬೇಕು ತತ್ವದ ಈಶ್ವರತ್ವವದು. ಹೇಳುವೆನು ತಂ ಜೀವತನವಿದ ನೇಳಿಸಿಯ ಕಳೆದುಳಿಯಲೆರಡನ್ ಲೋಲ ಜೀವನ್ ಮುಕ್ತಿಯದು
ತಾನದುವೆ ಅಸಿಯಂದ.
ಜೀವ ಶಿವರಿಗಳೆಂದು ಪಾದಿಯು ತಾವಿಹವು ದ್ವಯ ಕಾರ್ಯ ಕಾರಣ ಓವಿ ಅರಿಯಲು ಕಾರ್ಯ ಮಲಿನವು ಕಾರಣವು ತಿಳಿಯೇ. ಕೇವಲದ ಸತ್ವ ಪ್ರಧಾನವು ಭಾವಿಸುತ್ತಲಿಂತಿ
ಉಪಾಧಿ ನೋವಿ ಕಳೆದುಳಿದಸಿಯು ತಾನದು ಜೀವನ್ಮುಕ್ತಂದ.